ಗಾಂಧೀಜಿ ಹೆಸರನ್ನು ಕೈ ಬಿಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಗಾಂಧೀಜಿ ಹೆಸರನ್ನು ಬಿಜೆಪಿ
ಮಹಾತ್ಮ ಗಾಂಧಿ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ, ಮಹಾತ್ಮ ಗಾಂಧಿ ಅವರ ಹೆಸರನ್ನು ಅಳಿಸಿ ಹಾಕಲು ಪ್ರಯತ್ನಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನು ಅಳಿಸಿ ಹಾಕಲು ಪ್ರಯತ್ನಿಸುತ್ತಿರುವ ದುಷ್ಟ ಕೇಂದ್ರ ಸರ್ಕಾರಕ್ಕೆ.
बोलो भारत माता की, बोलो कांग्रेस पार्टी की, बोलो कांग्रेस पार्टी की, बोलो भारत।
क्यों महात्मा नहीं है? यही कारण के लिए आज पूरी देश में सब जिला जगह सेंटर पे कांग्रेस ने ये एजिटेशन कर रही है। ये कार्यक्रम आज अरेंज किया हमारा जिला कांग्रेस अध्यक्ष संजय मत जी, सीनियर लीडर बेलगी एमएलए श्री पाटिल जी, हमारा बदामी एमएलए चिमन कट्टी भाई, former minister vice president KPCC Sarnaik ji और एक वाइस प्रेसिडेंट सौदागर भाई और केपीसीसी जनरल सेक्रेटरी बागलकोट से पाटिल जी, दयानंद पाटिल जी, मैं उमेश में।
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಇದು ಸೀಮಿತ ಆಗಿಲ್ಲ. ಇದು ಯಾರು ಈ ದೇಶದಾಗ ಬಿಜೆಪಿ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾರ, ಧ್ವನಿ ಎತ್ತಾರ, ಅವ್ರೆಲ್ಲರಿಗೂ ಜೈಲಿಗೆ ಹಾಕುವಂತ ಕೆಲಸವನ್ನ ಮಾಡಾಕತ್ತಿದ್ದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಂತ ನಾನು ಭಾವಿಸ್ತೇನೆ. ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಅಥವಾ ಬೇರೆ ಪಕ್ಷಗಳು ಯಾವುದು ಬಿಜೆಪಿಗೆ ಪರವಾಗಿಲ್ಲ, ಬಿಜೆಪಿ ಪರವಾಗಿ ಧ್ವನಿ ಎತ್ತಂಗಿಲ್ಲ ಅಂತ ಎಲ್ಲಾ ಪಕ್ಷಗಳನ್ನ ಮುಚ್ಚಿ ಹಾಕುವಂತ ಕೆಲಸವನ್ನ ಈ ದೇಶದಾಗ ಮಾಡಕತ್ತಂಥದ್ದು ನಾವೆಲ್ಲರೂ ನೋಡಕತ್ತೀವಿ. ಅದ್ರೊಳಗೆ ನಾವು ಸತ ಇವತ್ತು, ಯಾಕಂದ್ರೆ ನಮ್ಮ ನಾಯಕರು, ನಮ್ಮ ರಾಜ್ಯದ ನಾಯಕರ ಮೇಲೂ ಸತ ಆ ರೀತಿಯಾದಂತ ಪ್ರಯೋಗಗಳು ಬಹಳ ಆಗ್ಯಾವ. ಅವು ತಾವು ಮಾಧ್ಯಮದ ಮುಖಾಂತರವಾಗಿ ಪತ್ರಿಕೆ ಒಳಗೆಲ್ಲ ನೋಡಿರಿ. ಹಾಗಾಗಿ ಈ ದಿವಸ ಒಳಗೆ ಇವತ್ತು ನಮ್ಮ ಹೋರಾಟ ಯಾಕೆ ಅವರಿಗೆ ಅಷ್ಟೊಂದು ಶಕ್ತಿ ತುಂಬುವಂತ ಕೆಲಸ ಆಗ್ಬೇಕಪ್ಪ ನಮ್ಮ ನಾಯಕರಿಗೆ ಅಂದ್ರೆ, ಅದು ಅವತ್ತು ಅವ್ರಿಗೆ ಆಗೈತೆ ಅಂದ್ರೆ ಇವತ್ತು ನಮಗೂ ಆಗೋದ್ರಾಗ ಯಾವ ಸಂದೇಹ ಇಲ್ಲಿದೆ. ನಮಗ್ ಗೊತ್ತಿರೋಂಗೆ ಇದು 2012ರಾಗ ಕೇಸ್ ಮಾಡಿದ್ರು ಸುಬ್ರಹ್ಮಣ್ಯ ಸ್ವಾಮಿ ಅಂತ ಬಿಜೆಪಿ ಒಬ್ಬ ಸಂಸದರವರು, ಬಹಳ ಬುದ್ಧಿವಂತರು ಅಂತ ಕರೆಸ್ಕೊಂಡಂತವ್ರು. ಅವರು ಕೇಸ್ ಮಾಡಿದ ಕೇಸ್ ಇವತ್ತ ಹೈಕೋರ್ಟ್ ಒಳಗೆ ಛೀಮಾರಿ ಹಾಕುವಂತ ಕೆಲಸವನ್ನ ಅವ್ರಿಗೆ ಮಾಡೈತೆ ಅನ್ನೋದು ನಾವೆಲ್ಲ ಗಮನ ಹರಿಸ್ಬೇಕು. ಒಂದ್ ಕಡೆ ನಾವು ಗೆದ್ದೀವಿ ಇವತ್ತ, ಒಂದ್ ಕಡೆ ನಾವು ಸಂಭ್ರಮ ಆಚರಣೆನೂ ಮಾಡ್ಬೇಕಂತ ಅನ್ಸುತ್ತೆ, ಆದ್ರೆ ಆ ವಿಷಯವಾಗಿ ಮಾಡಕತ್ತಿಲ್ಲ ನಾವು. ನಾವು ಮಾಡಕತ್ತಿದ್ದೇನಪ್ಪಾ ಅಂದ್ರ ಇದು ಹೋರಾಟದ ಸಂಕೇತ ಆಗ್ಲಿ, ಅವ್ರಿಗೇನ್ ಬಂದೈತೆ ಆ ಪರಿಸ್ಥಿತಿ ನಮಗೂ ಮುಂದೆ ಬರುತ್ತಪ್ಪ, ನಾವು ಅದನ್ನ ಎಚ್ಚರಿಟ್ಟುಕೊಂಡು ಮುಂದಿನ ದಿನಮಾನದಾಗ ಇಂಥ ತೊಂದರೆಗಳಿಗೆ ನಾವ್ ಯಾರು ಕೂಡ ಅದ್ರ ನಾವು ಸಿಕ್ಕೋಬಾರ್ದು ಅನ್ನುವಂಥ ವಿಚಾರವಾಗಿ ಇಟ್ಕೊಂಡು ಈ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಇದನ್ನ ನ್ಯಾಷನಲ್ ಹೆರಾಲ್ಡ್ ಅನ್ನೋದು ಬಹಳ ದೊಡ್ಡ ಪ್ರಾಮುಖ್ಯತೆ ಇರುವಂತ ಸಂಸ್ಥೆ ಅದು. ಅದು ಇಂದಿರಾ ಗಾಂಧಿ ಅವ್ರ ಕುಟುಂಬಕ್ಕೆ ಸೇರಿಲ್ಲ. ಯಾಕಪ್ಪ ಈ ಮಾತನ್ನು ವ್ಯಕ್ತಪಡಿಸ್ತೀವಿ ಅಂದಿದ್ರೆ, ಇಂದಿರಾ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಮೇಡಮ್ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಸೀಮಿತ ಆದಂತ ಆಸ್ತಿ ಅಂತ ಪ್ರತಿಪಾದನೆ ಮಾಡಿದ್ರು ಬಿಜೆಪಿಯವರು. ಆ ಉದ್ದೇಶ ಇಟ್ಕೊಂಡಿದ್ರು ಅಂದ್ರೆ ನನಗ್ ಗೊತ್ತಿರೋ ಪ್ರಕಾರ ಇಂದಿರಾ ಗಾಂಧಿ ಅವರನ್ನು ಯಾರು ಸಾವು ಹೊಡಿತಿದ್ದಿಲ್ಲ ಈ ದೇಶದಾಗ, ಅಥವಾ ಅವ್ರ ರಾಜೀವ್ ಗಾಂಧಿ ಅವರನ್ನು ಸತ ತಮಿಳುನಾಡದಾಗ ಯಾರು ಕೊಲೆ ಮಾಡ್ತಿದ್ದಿಲ್ಲ. ಅವ್ರಿಬ್ರು ಸತ್ತಾರಪ್ಪ ಅಂತಂದ್ರೆ ಯಾರಿಗೋಸ್ಕರ ಸತ್ತಾರ ಅಂದ್ರ ಇಂದಿರಾ ಗಾಂಧಿ ಅವರು ಸಾಯುವಂತ ಕಾರಣನೂ ನಮ್ಮ ದೇಶಕ್ಕೋಸ್ಕರ ಆತು, ರಾಜೀವ್ ಗಾಂಧಿ ಅವರು ಸಾಯಕ ಕಾರಣನೂ ನಮ್ಮ ದೇಶ.
ಸರ್ಕಾರದವರು ಅವರ ಹೆಸರಿನಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದರು. ಆದ್ರೆ ಇವತ್ತಿನ ದಿವಸ ಈಗ ಕೇಂದ್ರದಲ್ಲಿ ಆಡಳಿತ ನಡೆಸುವಂತ ಬಿಜೆಪಿ ಸರ್ಕಾರ ಆ ಹೆಸರನ್ನು ತೆಗೆದು ಮತ್ತೊಂದು ಹೆಸರನ್ನ ಇಡುವಂತ ಕೆಲಸವನ್ನ ಮಾಡಿದ್ದಾರೆ ಈಗಾಗಲೇ. ಆದ್ದರಿಂದ ಆ ಒಂದು ಅವರ ಮಾಡಿದಂತ ಕೆಲಸಕ್ಕೆ ಪ್ರತಿಭಟನೆ ಮಾಡಿ ಇವತ್ತು ನಾವು ನೀವು ಮಾಡಿದ ಕೆಲಸ ಸರಿಯಲ್ಲ ಅನ್ನುವಂತ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಇಲ್ಲಿ ಪ್ರತಿಭಟನೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಇದನ್ನ ದೇಶದ ಜನರಿಗೆ ಹೇಳಬೇಕಾಗ್ತದ. ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ತೆಗೆದು ಜಿ ರಾಮ್ಜಿ ಅಂತ ಏನು ಹೆಸರು ಹಾಕಿದಾರಲ್ಲ, ಆ ಜಿ ರಾಮ್ಜಿ ಅಂದ್ರೆ ಇವರು ಭಾರತೀಯ ಜನತಾ ಪಕ್ಷದವರು ರಾಮನ್ನ ತಮ್ಮ ಮನೆ ಆಸ್ತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಇಂಥ ಇದು ಜನರಿಗೆ ಇಂಥ ಒಂದು ಸುಳ್ಳು ಮಾಹಿತಿಯನ್ನು ಕೊಡುವಂತದ್ದನ್ನ ಬಿಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಕಳೆದ 10 ವರ್ಷದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ವಿಪಕ್ಷದವರ ಮೇಲೆ ಒಂದು ಗದಪ್ರಹಾರವನ್ನು ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಆಧೀನದಲ್ಲಿ ಇರ್ತಕ್ಕಂಥ ಇಡಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಸಿಬಿಐ ಇರ್ಬೋದು, ಅನೇಕ ಸಂಸ್ಥೆಗಳ ಮುಖಾಂತರ ಇವತ್ತು ಕಾಂಗ್ರೆಸ್ ಪಕ್ಷ ಆಗಲಿ ಅನೇಕ ವಿಪಕ್ಷಗಳ ನಾಯಕರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿ ಅವರಿಗೆ ತೊಂದರೆ ಕೊಡುವಂತ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸಬೇಕು ಅನ್ನುವಂತ ಮಾತನ್ನ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ನಾವು ಹಮ್ಮಿಕೊಂಡಂತ ಈ ರ್ಯಾಲಿಯ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ತಿಳಿಸಲಿಕ್ಕೆ ನಾವೆಲ್ಲ ಸೇರಿದ್ದೀವಿ. ಇವತ್ತು ನಾವು ಈ ಒಂದು ಪ್ರತಿಭಟನೆಯ ಒಂದು ಉದ್ದೇಶವನ್ನ ನಾವು ಒಂದು ಪತ್ರದ ಮುಖಾಂತರ ನಮ್ಮ ಪಕ್ಷದ ಹಿರಿಯ ನಾಯಕರಾದಂತ AICC ಪ್ರಧಾನ ಕಾರ್ಯದರ್ಶಿಗಳಾದಂತ ಪಳನಿಯಪ್ಪನವರ ಮುಖಾಂತರ ನಾವು DC ಅವರಿಗೆ ಕೊಟ್ಟು DC ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕಾಂಗ್ರೆಸ್.